ಇಂದು ಮೇ ಮೂವತ್ತೊಂದು. ಟುಡೇ is ours ಪುಸ್ತಕದಲ್ಲಿರೋ ಬರಹ ರ್ಯಾಂಡಮ್ ರ್ಯುಮಿನೇಷನ್ಸ್. ರ್ಯಾಂಡಮ್ ರ್ಯುಮಿನೇಷನ್ಸ್ ನಾಲ್ಕು ಬರಹಗಳು, ನಾಲ್ಕನೇದು ಒಂದು ಸಣ್ಣ ಕವಿತೆ ಟೈಪ್ ಇದೆ. Nothing is more destructive to a soul's inner peace than unreasonable worries and fears, hatred and passion. All these are the, these are the children of unreason, unbelief, unhappiness. We learn by doing. If we learned and cultivated a bad habit by doing, we can undo it and cultivate its opposite good habit by repeating good acts contrary to the bad habit. ಮೂರನೇದ್ದು, let me convince myself that that love is enduring and only sentimental sighing that does not flower out of self-renunciation. ಬಹಳ ಗಂಭೀರವಾದ ವಿಷಯ. ಕೊನೆಯದು ಒಂದು ಪದ್ಯ. Happy the man, the happy he alone, he who can call today his own, he who secure within can say, tomorrow do thy worst, for I have lived today. Horace ಅಂತನ್ನೋ ಮಹಾ ಮಹಾಪುರುಷ ಬರೆದಂಥ ಕವನ. ರ್ಯಾಂಡಮ್ ರುಮಿನೇಷನ್ಸ್, ಮನಸ್ಸಿನ ಚಿಂತನೆಗಳು, ಮನಸ್ಸಿಗೆ ತೋರಿದ ಚಿಂತನೆಗಳು, ನಾಲ್ಕು ಚಿಂತನೆಗಳು. ಕೊನೆಯದು ಕವನ, ಆಗಲೇ ಹೇಳಿದಂಗೆ. ಈ ಆತ್ಮದ ಅಂತರಂಗದ ಶಾಂತಿ ಏನಿದೆ ಅಲ್ಲ, ಇದನ್ನು ಹೆಚ್ಚು ಹಾನಿಕಾರಕ ಮಾಡೋದ್ರೊಳಗೆ ವಿನಾಕಾರಣದಾಗ ಏನಪ್ಪ ಅಂದರೆ ವಿನಾಕಾರಣದ ಚಿಂತೆಗಳು ಮನಸ್ಸಿನ ಶಾಂತಿಯನ್ನು ಹಾಳು ಮಾಡ್ತಾವೆ. ಯಾವ ಅಂದರೆ ವಿನಾಕಾರಣದ ಚಿಂತೆಗಳು, ಹೆದರಿಕೆಗಳು, ದ್ವೇಷಗಳು ಹಾಗೂ ಅನುರಾಗಗಳು ಕಾರಣ, ಮೋಹ ಅನುರಾಗಗಳು ಕಾರಣ. ಇವೆಲ್ಲವೂ ಅವಿವೇಕದ, ಅಪನಂಬಿಕೆಯ ಹಾಗೂ ಅಸಂತೋಷದಿಂದ ಹುಟ್ಟಿದವು. ಬಹಳ ಅದ್ಭುತವಾದ ಚಿಂತನ ಇದು.
ಇದನ್ನು ಮೇಲಿಂದ ಮೇಲೆ ನಾವು ಚಿಂತನೆ ಮಾಡಿ ದೃಢಪಡಿಸಿಕೊಳ್ಳಬೇಕು. ಇನ್ನು ಎರಡನೇದ್ದು, ಮಾಡುವುದರಿಂದ ನಾವು ಕಲಿಯುತ್ತೇವೆ. ಕೆಟ್ಟ ಚಟವನ್ನು ನಾವು ಕಲಿತು ಅಭ್ಯಾಸ ಮಾಡುತ್ತೇವೆ. ಇದನ್ನು ನಾವು ನಿಷ್ಫಲಗೊಳಿಸುವುದು ಸಾಧ್ಯ. ಕೆಟ್ಟ ಚಟವನ್ನು ನಿಷ್ಫಲಗೊಳಿಸುವುದು ಸಾಧ್ಯ. ಹೆಂಗೆ? ಅದಕ್ಕೆ ಪ್ರತಿಯಾಗಿ ಉತ್ತಮ ಚಟದ ಅಭ್ಯಾಸ ಕೆಟ್ಟ ಚಟಗಳಿಗೆ ಪ್ರತಿಯಾಗಿ ಮರಳಿ ಮರಳಿ ಉತ್ತಮ ಕಾರ್ಯಗಳನ್ನು ಮಾಡುವುದರ ಮೂಲಕ. ಇನ್ನು ಇದೊಂದು ಭಾಳ ಅದ್ಭುತವಾದ ಮೂರನೇದ್ದು ಏನು ಅಂದ್ರೆ, ಪ್ರೀತಿಯು ಸಹಿಸಲಾರದ್ದೆಂದು ನಾನು ಮನವರಿಕೆಯವನು. ಅಂದರೆ ಅದು ಸಹಿಸ ಸಹಿಸುವಂಥದ್ದೇ ಅಂತ ಅರ್ಥ ಕೊಡ್ತದೆ. ಅದು ಕೇವಲ ಭಾವುಕತೆಯ ನಿಟ್ಟುಸಿರು. ಆಹಾ, ಭಾವುಕತೆ ಉದ್ ಹೆಚ್ಚಿಗೆ ಆದಾಗ ಬರುವಂಥದ್ದು ಪ್ರೀತಿ. ಸ್ವಯಂ ತ್ಯಾಗದಿಂದ ಜನಿಸಿದ ಹೂವು ಅದಾಗದು, ಅಂದರೆ ಅದು ಆಗುತ್ತದೆ ಅಂತ ಅರ್ಥ. ಹೀಗೆ ಒಂದು ಅಲ್ಲಿ ಪಾಸಿಟಿವ್ ಹೇಳಿ ನೆಗೆಟಿವ್ನೊಳಗೆ ನೀವು ಅರ್ಥ ಮಾಡ್ಕೋಬೇಕು ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಓದಿದಾಗ ತಮಗೆ ಯಾರಿಗೆ ಹೇಗೆ ತಿಳಿಯುತ್ತದೋ ಹಾಗೆ ಅರ್ಥೈಸಿಕೊಳ್ಳಲು ಕೇಳಿಕೊಳ್ತೇನೆ. ಇನ್ನು ಕೊನೆಯ ಪದ್ಯ, ಅವನು ಸಂತೋಷಿಸನು, ಅವನೋರ್ವನೇ ಸಂತೋಷದವನು, ಯಾರು ಈ ಇಂದಿನ ದಿನವನ್ನೆಲ್ಲ ತನ್ನ ಸ್ವಂತವಾಗಿಸಿಕೊಂಡವನು. ಅವನು ಯಾರು ಅದರಲ್ಲಿ ಸುಖಿಯು ಈಗ ಹೇಳುವನು, ನಾಳೆಯೇ ನಿನ್ನ ಕೆಟ್ಟದ್ದನ್ನು ನಾಳೆ ಮಾಡು, ಆದರೆ ನಾನೀಗ ಇಂದಿನ ಬದುಕನ್ನು ನನ್ನದಾಗಿಸಿಕೊಂಡಿರುವೆನು. ಇನ್ನು ಓದ್ತೇನೆ, ಭಾಳ ಚಲೋ ಅದ. ಅವನು ಸಂತೋಷಿತನು, ಅವನೋರ್ವನೇ ಸಂತೋಷದವನು, ಯಾರು ಈ ಇಂದಿನ ದಿನವನ್ನೇ ತನ್ನ ಸ್ವಂತವಾಗಿಸಿಕೊಂಡವನು. ಅವನು ಯಾರು ಅದರಲ್ಲಿ ಸುಖಿಯು ಈಗ ಹೇಳುವನು, ನಾಳೆಯೇ ನಿನ್ನ ಕೆಟ್ಟದ್ದನ್ನು ನಾಳೆ ಮಾಡು, ಆದರೆ ನಾನೀಗ ಇಂದಿನ ಬದುಕನ್ನು ನನ್ನದಾಗಿಸಿಕೊಂಡಿರುವೆನು. ಈ ರ್ಯಾಂಡಮ್ ruminations, ಮನಸ್ಸಿನ ಮನಸ್ಸಿಗೆ ತೋರಿದ ಚಿಂತನೆಗಳು ಅಂತೂ ಒಂದು ಅಪರೂಪವಾದ ಚಿಂತನೆಗಳನ್ನು ಇಲ್ಲಿ ಬರೆದು ಇರಿಸಿದ್ದಾರೆ ಮಾರಸ್ ಅವರು ಅಂತ ಹೇಳುತ್ತಾ ಇಂದಿನ ನನ್ನ ನಿವೇದನೆಗೆ ಮುಕ್ತಾಯವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.